ಈ ವಿಡಿಯೋ ಭಂಡಾರದ ಒಡೆಯ ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಕುರಿತಾಗಿದೆ. ತುಂಗಭದ್ರಾ ನದಿಯ ಬಲದಂಡೆಯ ಮೇಲಿರುವ ಈ ಗ್ರಾಮವು ಮೈಲಾರಲಿಂಗೇಶ್ವರ ದೇವಾಲಯ, ಜಾತ್ರೆ ಮತ್ತು ಕಾರ್ಣಿಕಗಳಿಂದ ವಿಶೇಷವಾಗಿ ಪ್ರಸಿದ್ಧಿ ಹೊಂದಿದೆ. ಗರ್ಭಗೃಹದಲ್ಲಿ ಮಣ್ಣಿನಿಂದ ತಯಾರಿಸಿದ ಸುಮಾರು 4 ಅಡಿಗಳಷ್ಟು ಎತ್ತರದ ಮೈಲಾರ ಮೂರ್ತಿ ಹಾಗೂ ಅದರ ಮುಂದೆ ಸ್ವಯಂಭೂ ಶಿವಲಿಂಗವಿದ್ದು, ಈ ಲಿಂಗಕ್ಕೆ ಭಕ್ತಿಯಿಂದ ಎಷ್ಟೇ ನೀರು ಹಾಕಿದರೂ ಶಿವಲಿಂಗ ನೀರನ್ನು ಹೀರಿಕೊಳ್ಳುತ್ತದೆ. ಇದು ಇಲ್ಲಿನ ಒಂದು ವಿಸ್ಮಯ. ಈ ಸ್ಥಳವನ್ನ ಮಣ್ಣು ಮೈಲಾರವೆಂದು ಹಾಗೆ ಈ ದೈವವು ಪ್ರಾಚೀನವಾಗಿದ್ದು ಹಿರೇ ಮೈಲಾರವೆಂದು ಕರೆಯಲಾಗುತ್ತದೆ. ಮೈಲಾರ ಲಿಂಗಪ್ಪನ ಕೆಳಗೆ ಎರಡು ರುಂಡಗಳಿದ್ದು ಅವುಗಳನ್ನು ಮಲ್ಲಾಸುರ ಮತ್ತು ಮಣಿಕಾಸುರ ಎನ್ನುವರು. ಈ ಜಾತ್ರೆಯ ವಿಶೇಷ ಮೈಲಾರ ಲಿಂಗಪ್ಪನ ಕಾರ್ಣಿಕೋತ್ಸವ. ಇದು ಸಾಮಾನ್ಯವಾಗಿ ಮಾಘ ಮಾಸದ ಭಾರತ ಹುಣ್ಣಿಮೆ ಎಂದು ನಡೆಯುತ್ತದೆ. ಇದು ಈ ಭಾಗದ ಜನರಿಗೆ ಆ ವರ್ಷದ ಮಳೆ ಬೆಳೆಯ ಬಗ್ಗೆ ತಿಳಿಸುವ ಭವಿಷ್ಯವಾಗಿದೆ. ಶಿವನು ತನ್ನೊಂದಿಗೆ 7 ಕೋಟಿ ಗೊರವರ ಸೈನ್ಯವನ್ನ ತೆಗೆದುಕೊಂಡು ಮಲ್ಲಾಸುರ ಮತ್ತು ಅವನ ಸಹೋದರ ಮಣಿಕಾಸುರನನ್ನ ಸಂಹರಿಸಿದನು. ಆದ್ದರಿಂದ 7 ಕೋಟಿ ಎನ್ನುವುದು ಶಿವನ ಪ್ರಬಲ ಶಕ್ತಿಯನ್ನ ಸೂಚಿಸುತ್ತದೆ.